ಸರ್, ತಾವು ಕರೆದ್ರೆ ತಾವು ಏನೋ ಹೋಗ್ತೀರಾ ಸರ್ ಡೆಲ್ಲಿಗೆ?
ಕರೆದ್ರು ಹೋಗ್ಬೇಕಾಗ್ತದೆ. ಕರೆ ಪಾರ್ಟಿ ಕರೆದ್ರೆ ಹೋಗದೆ ಇರಕ್ಕಾಗ್ತದ?
Sir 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 ಈಗ
C,
ನಾಯಕತ್ವದ ವಿಚಾರವಾಗಿ ಏನಾದ್ರು ಮನವಿ ಮಾಡಿದ್ರ ಸರ್ ಅಂತ?
ಸರ್ ನರೆ ನ- ನರೇಗಾ ಕೂಲಿ ಬಗ್ಗೆ ಚರ್ಚೆ ಆಯ್ತು ಸರ್.
ನಾಯಕತ್ವದ ವಿಚಾರವಾಗಿ ಏನಾದ್ರು ಸರ್, ನಾಯಕತ್ವದ ವಿಚಾರವಾಗಿ ಏನಾದ್ರು ಮನವಿ ಮಾಡಿದ್ರ ಅಂತ ಸರ್?
ನಾನು ಯಾವ ವಿಚಾರನೂ ಬೇರೆ ವಿಚಾರ ಚರ್ಚೆ ಮಾಡಿಲ್ಲ.
ಹಾ ಸರ್.
ನಾನು ಮಾಡೋಂಥ ಅವಶ್ಯಕತೆ ಇಲ್ಲ, ಮಾಡೋದು ಇಲ್ಲ. ಈಗ ಯಾವುದು ಸದ್ಯಕ್ಕೆ ಇಲ್ಲ. ನಾನು ಸಿದ್ದರಾಮಯ್ಯನವರು ಈಗಾಗಲೇ ಹೇಳಿದ್ದೇವೆ.
ಹಾ ಸರ್.
ಹೈಕಮಾಂಡ್ ಏನ್ ಹೇಳ್ತಾರೆ ಅದನ್ನ ನಾವು ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ. ಅವ್ರು ಏನ್ ಹೇಳ್ತಾರೋ ಹಂಗೆ ಕೇಳ್ಕೊಂಡು ಹೋಗ್ತಾ
ಅಲ್ಲ, ನಿನ್ನೆ
ಅಲ್ಲ, ನಿಮ್ಗಳೇ
ಇರ್ತೀವಿ.
ಕಾರ್ಯ ಸರ್ ನಿನ್ನೆ ಸರ್ ನಿನ್ನೆ ಕಾರ್ಯಕರ್ತರಾಗಿ ಇರ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ರಿ ಸರ್.
ಬಗೆಹರಿಸ್ಕೋಬೇಕು ಅನ್ನುವಂತ ಮಾತನ್ನ ಹೇಳಿದ್ರು ಸರ್ ಖರ್ಗೆ ಅವರು.
ಏ, ಕಾರ್ಯಕರ್ತ ಅಂದ್ರೆ ನಾವು ಲೈಫ್ ಟೈಮ್ ವರ್ಕರ್ ರೀ. ನಾನು ಯಾವ ಪೋಸ್ಟ್ ಇದ್ರು ನಾನೊಬ್ಬ ವರ್ಕರೇ. ಬಾವುಟನೂ ಕಟ್ಟಿದ್ದೀನಿ. ಪಕ್ಷದ ಅಧ್ಯಕ್ಷ ಆದಾಗೂ ಬಾವುಟ ಕಟ್ಟಿದ್ದೀನಿ, ಕಾರ್ಯಕರ್ತ ಆದಾಗೂ ಬಾವುಟ ಕಟ್ಟಿದ್ದೀನಿ, ಪೋಸ್ಟ್ ಅಂಟಿಸಿದ್ದೀನಿ, ಕಸ ಗುಡಿಸಿದ್ದೀನಿ, ಏನೇನ್ ಬೇಕೋ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಮಾಡಿದ್ದೀನಿ. ಸುಮ್ಮನೆ ಬರೀ ನಾನು ಬಂದ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗೋದು, ಆ ಕೆಲಸ ನಾನು ಯಾವತ್ತೂ ಮಾಡ್ಕೊಂಡು ಹೋಗಿಲ್ಲ. I am done every work. ಏನಿಲ್ಲ, ನನಗೊತ್ತು ನನಗೊತ್ತು ಅವ್ರೇನ್ ಹೇಳ್ತಾರೆ, ಹಿರಿಯರು ಹೇಳ್ತಾರೆ, ಮಾರ್ಗದರ್ಶನ ಕೊಡ್ತಾ ಇರ್ತಾರೆ.
Sir, you met.